ಹಲೋ, ದಯಮಾಡಿ ವಾಹನ ಎಲ್ಲಿವರೆಗೆ ಬರ್ತದೆ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗವಿಸಿದ್ದಪ್ಪ
ಲವ್ ಮಾಡ್ಯಾನ. ದೇಶದಾಗ ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ಅನ್ರಿ ದೇಶದಾಗ ಲವ್. ಬರೇ ಗೋಸಿದ್ದಪ್ಪ ಲವ್ ಮಾಡ್ಯಾನಲ್ಲ ಗೋಸಿದ್ದಪ್ಪ. ಯಾಕ ಬಾನು ಲವ್ ಮಾಡಿಲ್ಲ? ಬಾನು ಲವ್ ಮಾಡಿಲ್ಲ ಅವಳ, ಅವಳ ಬದಮಾಶಿ ಲವ್ ಮಾಡಿಲ್ಲ ಅವಳ.
ಬಸವರಾಜಣ್ಣ, ಬಸವರಾಜಣ್ಣ, ದಾನಸೂರಣ್ಣ, ಮುಂದೆ ಹೋಗ್ರಿ, ನಾಗರಾಜಣ್ಣ ಮುಂದೆ ಹೋಗ್ರಿ. ಆ ಡಿ ಸಿ ಗಾಡಿ ಮುಂದೆ ಹೋಗ್ರಪ್ಪ, ಡಿ ಸಿ ಗಾಡಿ ಮುಂದೆ ಹೋಗ್ಲಿ. ಅದೇ ಸ್ವಲ್ಪ ಮುಂದೆ ಹೋಗಿ, ಮುಂದೆ ಹೋದ್ರೆ ಹಿಂದೆ ಬರ್ತೀವಿ.
ದಯಮಾಡಿ ದಯಮಾಡಿ ಎಲ್ಲ ಘೋಷಣೆ ನಿಲ್ಲಿಸಿ. ಆಟೋದಲ್ಲಿರ್ತಕ್ಕಂಥ ಸ್ನೇಹಿತರು ಸಹಕಾರ ಕೊಡಿ. ಮಾಧ್ಯಮದ ಸ್ನೇಹಿತರು ದಯಮಾಡಿ, ಮಾಧ್ಯಮದ ಸ್ನೇಹಿತರು.
ಜಾತ್ಯತೀತವಾಗಿ ಇವತ್ತು ಸಾವಿರಾರು ಸಾವಿರ ಸಂಖ್ಯೆಯಲ್ಲಿ ಯುವಕರು ಬಂದು ಹತ್ಯೆಯನ್ನ ಖಂಡಿಸಿ ಇವತ್ತು ನಮ್ಮ ಗವಿಸಿದ್ದಪ್ಪನಿಗೆ ನ್ಯಾಯವನ್ನು ಕೊಡಬೇಕು, ಕೊಡಲೇಬೇಕಂತ ಸರ್ಕಾರಕ್ಕೆ ಆಗ್ರಹ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರು, ನಾಯಕರು, ಯುವಕರು ಇವತ್ತು ಪಾಲ್ಗೊಂಡಿದ್ದೇವೆ. ಆತ್ಮೀಯ ಬಂಧುಗಳೇ, ತಮಗೆ ಗೊತ್ತಿದೆ, ಕೊಪ್ಪಳ ಅಂದ್ರೆ ಗವಿಸಿದ್ದಪ್ಪನ ನಾಡು. ನಾವೆಲ್ಲ ಶಾಂತಿ ಪ್ರಿಯರು, ನಾವೆಲ್ಲ ಶಾಂತಿ ಪ್ರಿಯರು. ಇವತ್ತು ಕೊಪ್ಪಳ ಅಂದ್ರೆ ಸಾಮರಸ್ಯಕ್ಕೆ, ಭಾವೈಕ್ಯತೆಗೆ ಹೆಸರಾಂತ ನಾಡು. ಕೊಪ್ಪಳ ಅಂದ್ರೆ ಕೂಲ್ ಕೊಪ್ಪಳ, ಕೂಲ್ ಕೊಪ್ಪಳ ಅಂತೀವಿ. ಇವತ್ತು ಏನಾಗಿದೆ, ಕೂಲ್ ಕೊಪ್ಪಳ ಇವತ್ತು ಕಿಲ್ಲರ್ ಕಿಲ್ಲರ್ ಕೊಪ್ಪಳ ಆಗಿ ಪರಿವರ್ತನೆ ಆಗ್ತಾ ಇದೆ.
ನಾವು ಇವತ್ತು ನೇರವಾಗಿ ನೇರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲನ್ನ, ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆ ನೇರವಾದ ಹೊಣೆ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಜನಸಾಮಾನ್ಯರು ಇವತ್ತು ಬಾಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ನೀವು ನಿಮ್ಮ ಅಧಿಕಾರದ ಅಧಿಕಾರದ ಆಸೆಗೋಸ್ಕರ, ಕೇವಲ ಒಂದು ಮತ ಬ್ಯಾಂಕ್ಗಳಿಗೋಸ್ಕರ ನೀವೇನಿವತ್ತು ಕೇವಲ ಕೇವಲ ಒಂದು ಮತ ಬ್ಯಾಂಕ್ಗೋಸ್ಕರ ಓಲೈಕೆ ರಾಜಕಾರಣ ಮಾಡ್ತಾ ಇದ್ರಲ್ಲ, ಆ ಓಲೈಕೆ ರಾಜಕಾರಣ ಇವತ್ತು ಗವಿಸಿದ್ದಪ್ಪ ಹತ್ಯೆಗೆ ಕಾರಣ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಬಂಧುಗಳೇ, ಇದು ಹೋರಾಟ ಅಂತಿಮವಲ್ಲ, ಇದು ಹೋರಾಟ ಪ್ರಾರಂಭ. ನಾವು ಯಾವುದೇ ಕಾರಣಕ್ಕೂ ಗವಿಸಿದ್ದಪ್ಪನ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಅವರಿಗೂ ನಾವು ಹೋರಾಡಬೇಕಾಗುತ್ತೆ. ಇವತ್ತು ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ, ನಿಮಗೆ ಮಾನ ಮರ್ಯಾದೆ ನಾಚಿಕಿದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಯವರು.
ಗವಿಸಿದ್ದಪ್ಪನ್ನ ಅವತ್ತೇ ಏನೋ ಪೋಸ್ಟ್ ಮಾರ್ಟಮ್ ಮಾಡಿ ಬೇಗ ಮಾಡಿ ಅವನ್ನ ಒಂದು ಸಮಾಧಿ ಮಾಡಿಬಿಟ್ರೆ ಇದು ಮುಗಿದೋಗ್ಬಿಡುತ್ತೆ, ಇದು ಮುಚ್ಚೋಗ್ಬಿಡುತ್ತೆ ಅಂತಂದು ಅನ್ಕೊಂಡಿದ್ರು. ಆದ್ರೆ ಗವಿಸಿದ್ದಪ್ಪನ ಶಕ್ತಿ ಎಷ್ಟಿದೆ ಅಂತ ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಇವತ್ತೇನ್ ಜನಸ್ತೋಮ ಕಲ್ತಿದೆಯಲ್ಲ, ಇದು ಇನ್ನೂ ಟ್ರಯಲ್. ಇದು ಇದು ಗವಿಸಿದ್ದಪ್ಪಗೆ ನ್ಯಾಯ ಒದಗಿಲ್ಲ ಅಂದ್ರೆ ಇನ್ನು ಪಿಕ್ಚರ್ ಪಿಕ್ಚರ್ ಬಾಕಿ ಇದೆ. ಇವತ್ತು ನಾವು ಹತ್ಯೆ ಆದ ನಂತರ ನಾವು ದಡೇಸೂರ್ ಅವರು ತಂದೆ ತಾಯಿನ ಕಾಣಕ್ ಹೋದ್ವಿ. ಆ ತಾಯಿ ಅಳುತ್ತಾ ಒಂದೇ ಒಂದು ಮನವಿ ಮಾಡ್ಕೊಂಡು, ನನಗೆ ದುಡ್ಡು ಬೇಡ, ಹತ್ಯೆ ಆಗಿದಲ್ಲ, ನನ್ನ ಮಗ ವಾಪಸ್ ಬರೋದಿಲ್ಲ ನಂಗೆ ಗೊತ್ತು, ಆದ್ರೆ ಅವನಿಗೆ ನ್ಯಾಯ ಒದಗಿಸ್ಬೇಕು ನೀವು ಅಂತಂದು ಹೇಳಿದ್ರು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.